ಮಕರ ಸಂಕ್ರಾಂತಿ ದಿನ ನಾವು ಮಾಡುವ ಪ್ರಮುಖ ಆಚರಣೆಗಳಲ್ಲಿ ಒಂದು ರಾಶಿ ಪೂಜೆ. ಹಾಗಾದರೆ ಈ ರಾಶಿ ಪೂಜೆ ಎಂದರೇನು, ಯಾಕೆ ಮಾಡಬೇಕು, ಇದರ ಹಿಂದೆ ಇರುವ ಅರ್ಥವೇನು ಎಂಬುದನ್ನು ಈಗ ತಿಳಿದುಕೊಳ್ಳೋಣ. ರಾಶಿ ಎಂದರೆ ಕೃಷಿಯ ಪ್ರತ್ಯೇಕ. ರೈತನು ಒಂದು ವರ್ಷ ಪೂರ್ತಿ ಬೆವರು ಸುರಿಸಿ ಬೆಳೆದ ಧಾನ್ಯವನ್ನು ರಾಶಿಯಾಗಿ ಸಂಗ್ರಹಿಸುತ್ತಾನೆ. ಆ ಧಾನ್ಯವೇ ನಮ್ಮ ಜೀವನದ ಆಧಾರ. ಆ ರಾಶಿಯನ್ನು ಪೂಜಿಸುವ ಮೂಲಕ ನಾವು ಪ್ರಕೃತಿಗೆ, ಭೂಮಿಗೆ, ಸೂರ್ಯನಿಗೆ ಮತ್ತು ಅನ್ನದಾತನಾದ ರೈತನಿಗೆ ಕೃತಜ್ಞತೆ ಸಲ್ಲಿಸುತ್ತೇವೆ. ರಾಶಿ ಪೂಜೆಯಲ್ಲಿ ಹೊಸ ಅಕ್ಕಿ, ಎಳ್ಳು, ಬೆಲ್ಲ, ತೆಂಗಿನಕಾಯಿ, ಹೂಗಳು ಮತ್ತು ದೀಪವನ್ನು ಇಟ್ಟು ಪೂಜೆ ಮಾಡಲಾಗುತ್ತದೆ. ಈ ಪೂಜೆ ಮಾಡುವಾಗ ನಾವು ಹೇಳುವ ಮಂತ್ರಗಳು ನಮ್ಮ ಮನಸ್ಸಿಗೆ ಶಾಂತಿ ನೀಡುತ್ತವೆ ಮತ್ತು ಮನೆಯಲ್ಲೂ ಸಮೃದ್ಧಿ ತರಲಿವೆ ಎಂಬ ನಂಬಿಕೆ ಇದೆ. ಈ ದಿನ ದಾನ ಮಾಡುವುದಕ್ಕೂ ವಿಶೇಷ ಮಹತ್ವವಿದೆ. ಎಳ್ಳು, ಬೆಲ್ಲ, ಅನ್ನ, ಬಟ್ಟೆ, ಹಣ ಇವುಗಳನ್ನು ದಾನ ಮಾಡಿದರೆ ಪಾಪ ನಾಶವಾಗಿ ಪುಣ್ಯ ಲಭಿಸುತ್ತದೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಇತರರಿಗೆ ಕೊಡುವುದೇ ನಿಜವಾದ ಸಂಪತ್ತು ಎಂಬ ಸಂದೇಶವನ್ನು ಸಂಕ್ರಾಂತಿ ನಮಗೆ ನೆನಪಿಸುತ್ತದೆ. ಮಕರ ಸಂಕ್ರಾಂತಿ ಕೇವಲ ಧಾರ್ಮಿಕ ಹಬ್ಬವಲ್ಲ, ಇದು ನಮ್ಮ ಜೀವನದ ಸಂದೇಶವೂ ಹೌದು. ಹೇಗೆ ಸೂರ್ಯನು ತನ್ನ ದಿಕ್ಕನ್ನು ಬದಲಾಯಿಸಿ ಬೆಳಕಿನ ಕಡೆ ಸಾಗುತ್ತಾನೋ ಹಾಗೆಯೇ ನಾವು ಕೂಡ ನಕಾರಾತ್ಮಕ ಚಿಂತನೆಗಳನ್ನು ಬಿಟ್ಟು ಸಕಾರಾತ್ಮಕ ಜೀವನದ ಕಡೆ ಸಾಗಬೇಕು ಎಂಬ ಬೋಧನೆ ಈ ಹಬ್ಬ ನೀಡುತ್ತದೆ. ಹಳೆಯದನ್ನು ಬಿಟ್ಟು ಹೊಸದನ್ನು ಸ್ವೀಕರಿಸುವುದು, ದ್ವೇಷವನ್ನು ಬಿಟ್ಟು ಪ್ರೀತಿಯನ್ನು ಬೆಳೆಸುವುದು, ಸ್ವಾರ್ಥವನ್ನು ಬಿಟ್ಟು ಸೇವಾ ಭಾವನೆ ಹೊಂದುವುದು, ಇದೇ ಮಕರ ಸಂಕ್ರಾಂತಿಯ ನಿಜವಾದ ಅರ್ಥ. ಮಕರ ಸಂಕ್ರಾಂತಿ ನಮಗೆ ಕೃತಜ್ಞತೆ, ದಾನ, ಶುದ್ಧತೆ ಮತ್ತು ಹೊಸ ಆರಂಭ ಎಂಬ ಮಹತ್ವದ ಪಾಠ ಕಲಿಸುತ್ತದೆ. ರಾಶಿ ಪೂಜೆಯ ಮೂಲಕ ನಾವು ಪ್ರಕೃತಿಗೆ ನಮಸ್ಕರಿಸಿ ನಮ್ಮ ಬದುಕು ಸಮೃದ್ಧಿಯಾಗಲಿ ಎಂದು ಪ್ರಾರ್ಥಿಸುತ್ತೇವೆ. ಮಕರ ಸಂಕ್ರಾಂತಿ ನಮ್ಮ ಜೀವನದ ಜೊತೆ ಬೆಸೆದುಕೊಂಡಿರುವ ಹಬ್ಬ. ಇದು ದೇವಾಲಯದೊಳಗೆ ಮಾತ್ರ ಉಳಿಯುವ ಹಬ್ಬವಲ್ಲ, ಇದು ಹೊಲದಲ್ಲಿ ಹುಟ್ಟಿದ ಹಬ್ಬ, ಅನ್ನದ ವಾಸನೆ ಇರುವ ಹಬ್ಬ. ಒಂದು ವರ್ಷ ರೈತನು ಹೊಲದಲ್ಲಿ ದುಡಿದು ಬೆಳೆದ ಧಾನ್ಯ ರಾಶಿಯಾಗುತ್ತದೆ. ಆ ರಾಶಿಯನ್ನು ನೋಡಿ ರೈತನ ಕಣ್ಣಲ್ಲಿ ಕಣ್ಣೀರು ಬರುತ್ತದೆ. ಶ್ರಮ ಸಾರ್ಥಕವಾದ ಸಂತೋಷದ ಕಣ್ಣೀರು.
ಅದಕ್ಕೆ ಗೌರವ ಕೊಡುವುದೇ ರಾಶಿ ಪೂಜೆ. ಈ ದಿನ ನಾವು ಆ ರಾಶಿಗೆ ಪೂಜೆ ಮಾಡುವುದು ದೇವರಿಗೆ ಮಾತ್ರವಲ್ಲ, ಭೂಮಾತೆಗೆ, ಸೂರ್ಯನಿಗೆ, ಮಳೆಗೆ ಮತ್ತು ರೈತನಿಗೆ ಹೇಳುವ ಧನ್ಯವಾದ. ರಾಶಿ ಪೂಜೆ ನಮಗೆ ಒಂದು ಮಾತು ಹೇಳುತ್ತದೆ: ಅನ್ನಕ್ಕೆ ಅವಮಾನ ಮಾಡಬೇಡಿ, ಹೊಟ್ಟೆ ತುಂಬಿದವರೇ ದೇವರು. ಎಳ್ಳು ಬೆಲ್ಲ ಹಂಚುವುದು ಕೇವಲ ಸಂಪ್ರದಾಯವಲ್ಲ. ಎಳ್ಳಿನಂತೆ ಕಷ್ಟ ಇದ್ದರೂ ಬೆಲ್ಲದಂತೆ ಮಾತು ಸಿಹಿಯಾಗಿರಲಿ ಎಂಬ ಆಶಯ ಅದರಲ್ಲಿದೆ. ಈ ದಿನ ದಾನ ಮಾಡಿದರೆ ದೇವರು ಸಂತೋಷ ಪಡುತ್ತಾರೆ ಅನ್ನೋದಕ್ಕಿಂತ ಮಾನವ ಸಂತೋಷ ಪಡುತ್ತಾನೆ. ಹಸಿದವನ ಹೊಟ್ಟೆ ತುಂಬಿದಾಗ ಅದಕ್ಕಿಂತ ದೊಡ್ಡ ಪೂಜೆ ಮತ್ತೊಂದಿಲ್ಲ. ಸಂಕ್ರಾಂತಿ ದಿನ ಸೂರ್ಯ ಉತ್ತರಾಯಣಕ್ಕೆ ತಿರುಗುತ್ತಾನೆ. ಅದೇ ರೀತಿ ನಾವು ಕೂಡ ನಮ್ಮ ಜೀವನದಲ್ಲಿ ಒಳ್ಳೆಯದತ್ತ ತಿರುಗೋಣ. ಹಳೆಯ ನೋವುಗಳನ್ನು ಬಿಡೋಣ, ಹೊಸ ನಂಬಿಕೆಯನ್ನು ಹಿಡಿಯೋಣ. ಮಕರ ಸಂಕ್ರಾಂತಿ ನಮಗೆ ಕಲಿಸುವ ಪಾಠ ಏನೆಂದರೆ, ಸಂಪತ್ತಿಗಿಂತ ಸಂಸ್ಕಾರ ದೊಡ್ಡದು, ಆಡಂಬರಕ್ಕಿಂತ ಆಪತ್ತೆ ದೊಡ್ಡದು, ಹಬ್ಬಕ್ಕಿಂತ ಮಾನವೀಯತೆ ದೊಡ್ಡದು. ಇಂದಿನ ದಿನ ಒಂದು ಸಣ್ಣ ಪ್ರತಿಜ್ಞೆ ಮಾಡೋಣ. ಅನ್ನವನ್ನು ಎಸೆಯಬಾರದು, ರೈತನನ್ನು ಮರೆಯಬಾರದು, ಪ್ರಕೃತಿಯನ್ನು ನೋಯಿಸಬಾರದು. ಇದೇ ರಾಶಿ ಪೂಜೆಯ ನಿಜವಾದ ಅರ್ಥ. ಮನಸ್ಸು ಶಾಂತಿಯಾಗಿರಲಿ, ನಿಮ್ಮ ಬದುಕು ಬೆಳಕಿನಿಂದ ತುಂಬಿರಲಿ, ನಿಮ್ಮ ಮನೆ ಅನ್ನಪೂರ್ಣವಾಗಿರಲಿ, ನಿಮ್ಮ ಮನಸ್ಸು ಶಾಂತಿಯಾಗಿರಲಿ.